ಶ್ರೀ ಕಾವೇರಿ ದಸರಾ ಸಮಿತಿಯ ಯಾವುದೇ ಗೊಂದಲಕ್ಕೆ ಅವಕಾಶವಾಗದೆ ದೇವಿ ಚಾಮುಂಡೇಶ್ವರಿಯ ಕಾರ್ಯಕ್ರಮ ಸಾಂಗವಾಗಿ ನೆರವೇರಲಿ ಅಂತ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ನ ಸದಸ್ಯರಾದ ರಾಮಕೃಷ್ಣ ತಿಳಿಸಿದ್ದಾರೆ. ಗೋಣಿಕೊಪ್ಪ ಮಹಿಳಾ ಸಮಾಜದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಮಕೃಷ್ಣ, ತೀವ್ರ ಪೈಪೋಟಿ, ಒತ್ತಡ, ಗೊಂದಲಗಳಲ್ಲಿ ದಸರಾ ಅಧ್ಯಕ್ಷರಾಗಿ ಜವಾಬ್ದಾರಿ ನಿಭಾಯಿಸೋದು ಮಾನಸಿಕ ಯಾತನೆಯಾಗುತ್ತೆ ಎಂಬ ನಿಲುವಿನಿಂದ ಅಧ್ಯಕ್ಷ ಸ್ಥಾನದಿಂದ ಹೊರಗುಳಿತಾ ಇದ್ದೇನೆಂದು ಸ್ಪಷ್ಟಪಡಿಸಿದರು.
ನಾನು ರಾಮಕೃಷ್ಣ, ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ ಸದಸ್ಯ. ಈ ದಸರಾ ಕಾವೇರಿ ಶ್ರೀ ಗ ದಸರಾದ ನಲವತ್ತೇಳನೇ ವರ್ಷ ದಸರಾ ಜನೋತ್ಸವಕ್ಕೆ ನನ್ನನ್ನು ಸರ್ವಾನುಮತದಿಂದ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಸದಸ್ಯರು ಆಯ್ಕೆ ಮಾಡಿದರು ಸಾಮಾನ್ಯ ಸಭೆಯಲ್ಲಿ. ಆದರೆ ಕೆಲವು ನಡೆಗಳಿಂದಾಗಿ ನನಗೆ ಈಗ ಬೇಸರ ಆಗಿದೆ. ಇಪ್ಪತ್ತೊಂದನೇ ತಾರೀಕಿಗೆ ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ನನ್ನನ್ನು ಆಯ್ಕೆ ಮಾಡಿದರು. ಅದರ ನಂತರ ಅಧ್ಯಕ್ಷರು ನನ್ನನ್ನು ಅಭಿನಂದಿಸಿ, ಪಂಚಾಯತಿಯಿಂದ ಏನು ನಿಮಗೆ ಸಹಕಾರ ಬೇಕು ಅದನ್ನು ಕೊಡ್ತೀನಿ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟಿದ್ದರು. ಅದು ಕಳೆದು ಎರಡು ದಿವಸ ಕಳೆದ ನಂತರ ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಏನೇನೋ ಇದು ಆಗಿದೆ. ಅದು ಈಗ ಸಾಧಾರಣ ಸಾ ಎಲ್ಲ ಪತ್ರಿಕೆಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ, ಅದು ಇದರಲ್ಲೆಲ್ಲ ಬಂದಿದೆ. ಈಗ ಏನು ಅಂತ ಹೇಳಿದ್ರೆ, ಈ ಸಾ ಈ ಊರಿನ ಹಬ್ಬ ಇದು. ಊರಿನ ಹಬ್ಬದಲ್ಲಿ ನಾವು ರಾಜಕೀಯ ಮಾಡಿ ನಮಗೆ ಏನೂ ಆಗಬೇಕು ಅಂತಿಲ್ಲ. ನಿನ್ನೆ ಇದ್ರ ಬಗ್ಗೆ ಸ ಅಧ್ಯಕ್ಷರೇ ನಮ್ಮನ್ನ ಸಭೆ ಕರೆದಿದ್ದರು. ಅದರಲ್ಲಿ ನಾವು ಹತ್ತು ಜನ ಇದ್ದೋ, ಅವರು ಎಂಟು ಒಂಬತ್ತು ಜನ ಇದ್ದರು. ನಿನ್ನೆನೂ ನಾವು ಅಧ್ಯಕ್ಷ ನಾನೇ ಆಗ್ತೀನಿ ಅಂತೇಳಿ ಹೇಳುವಾಗ ಅವರು ಎದ್ದು ಹೊರ ನಡೆದರು. ಹೊರ ನಡೆಯುವಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನೇ ಅಧ್ಯಕ್ಷ ಅಂತೇಳಿ ಹೊರಗಡೆ ಹೋದರು. ಆಮೇಲೆ ನಾವು ಪ್ರೆಸ್ಸು ಕರೆದಿದ್ದು, ಇವತ್ತು ಪತ್ರಿಕೆಗಳಲ್ಲಿ ಬಂದಿದೆ. ಆದರೆ ನಾನು ಈ ಊರಿನ ಹಬ್ಬ ಅಂದರೆ ಈ ನಲವತ್ತ ಏಳು ನಲವತ್ತಾರು ವರ್ಷದ ಹಿಂದೆ ಈ ಊರಿನ ಹಿರಿಯರು ಕಷ್ಟಪಟ್ಟು ಕಟ್ಟಿ ಬೆಳೆಸಿದಂಥ ಶ್ರೀ ಕಾವೇರಿ ದಸರಾ ಸಮಿತಿ ಗೊಂದಲ ಆಗದೆ ದೇವಿ ಚಾಮುಂಡಿಯ ಒಂದು ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಅಂತ ಹೇಳಿ ನಾನು ಈ ಕಾವೇರಿ ದಸರಾ ಸಮಿತಿಯಿಂದ ನಾನು ಹಿಂದೆ ಸರಿತಾ ಇದ್ದೀನಿ, ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿತಾ ಇದ್ದೀನಿ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ನನಗೆ ನಾನು ಕೃತಜ್ಞತೆಯನ್ನು ಹೇಳಿ ಹೇಳ್ತೇನೆ ಮತ್ತು ಅವರಿಗೆಲ್ಲರಿಗೂ ಆಭಾರಿ. ಇದು ನೋವಾಗಿ ಏನು ಬಿಡ್ತಾ ಇಲ್ಲ, ನಾನು ಬಿಡ್ತಾ ಇರೋದು ಯಾರ ನನ್ನಿಂದಾಗಿ ದಸರಾ ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ.
ಗ್ರಾಮ ಪಂಚಾಯತಿ ಸದಸ್ಯರಾದ ಕೋಣಿಯಂಡ ಬೋಜಮ್ಮ ಉತ್ತಪ್ಪ ಅವರು ಮಾತನಾಡಿ, ದಸರಾ ನಡೆಸಿದ ಹಿರಿಯರಿಗೆ ನೋವಾಗಬಾರದು, ಹಿಂದೂ ಧಾರ್ಮಿಕ ಪದ್ಧತಿಗಳಿಗೆ ಅಪಚಾರವಾಗಬಾರದು ಎಂದರಲ್ಲದೆ ದಸರಾ ಜನೋತ್ಸವ ಚೆನ್ನಾಗಿ ಉತ್ತಮವಾಗಿ ನಡೆಯಲಿ ಎಂದು ಹಾರೈಸಿದರು.
ರಾಮಕೃಷ್ಣ ಅವರು ಹೇಳಿದ್ದೆಲ್ಲ ಆ, ಸತ್ಯ. ಅವತ್ತಿನ ಸಭೆಯಲ್ಲಿ ನಡೆದಿದ್ದು, ಇವತ್ತಿನವರೆಗೆ ನಡೆದ ವಿದ್ಯಮಾನಗಳೆಲ್ಲ ನಿಮಗೆ ಗೊತ್ತು. ಆದರೆ ನಮ್ಮ ಉದ್ದೇಶ ಇಷ್ಟೇ. ಆ, ಸುಮಾರು ಇಪ್ಪತ್ತೈದನೇ ಇಪ್ಪತ್ತೇಳನೇ ವರ್ಷದಲ್ಲಿ ಈ ದಸರಾವನ್ನು ನಡೆಸಲು ನಮಗೆ ಗ್ರಾಮ ಪಂಚಾಯಿತಿಗೆ ವಹಿಸಿದ್ದಾರೆ ಹಿರಿಯರು. ಆಗ ಅವರು ನಾವು ಅದನ್ನು ಸರಿಯಾಗಿ ನಡೆಸ್ತೀವಿ ಅನ್ನೋ ಒಂದು ಕಾರಣಕ್ಕೆ ಗ್ರಾಮ ಪಂಚಾಯಿತಿಗೆ ವಹಿಸಿದ್ದು. ಇಲ್ಲಿವರೆಗೂ ಅದು ತುಂಬ ಚೆನ್ನಾಗೇ ನಡ್ಕೊಂಡು ಬಂದಿತ್ತು. ಈಗ ಏನೋ ಆ, ಗೊಂದಲಗಳಿಂದ ಸ್ವಲ್ಪ ಸಮಸ್ಯೆ ಆಗಿದೆ. ಅದರಿಂದ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಹಿಂದೂ ಧಾರ್ಮಿಕ ಆ, ಆ, ಪದ್ಧತಿಗಳಿಗೆ ಅಪಚಾರ ಆಗಬಾರ್ದು. ನಮ್ಮ ನಮ್ಮಿಂದ ಪಬ್ಲಿಕ್, ನಮ್ಮ ದಸರಾ ಹಿರಿಯರಿಗೂ ಇರ್ಬೋದು, ನಡೆಸಿದಂಥ ಪ್ರತಿಯೊಬ್ಬರಿಗೂ ನಮ್ಮಿಂದ ನೋವಾಗಬಾರ್ದು. ನಾವು ಆ, ನಮ್ಮದು ಉದ್ದೇಶ ಇಷ್ಟೇ, ನಾವು ರಾಷ್ಟ್ರಭಕ್ತರು, ಹಿಂದೂ ಧರ್ಮದ ಭಕ್ತರು. ನಾವು ನಾವು ಯಾವುದೇ ಅಡಚಣೆಗಳಿಗೆ ನಾವು ಸಿದ್ಧರಿಲ್ಲ. ಅದರಿಂದ ರಾಮಕೃಷ್ಣ ಅವರು ಏನು ಹೇಳಿದ್ದಾರೆ ಅದಕ್ಕೂ ಕೂಡ ನಾವು ಬದ್ಧರಿದ್ದೀವಿ. ನಮಗೆ ದಸರಾ ನಡಿಬೇಕು ಅಷ್ಟೇ.
ಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಪ್ರಕಾಶ್, ರತಿ ಅಚ್ಚಪ್ಪ, ರಾಜೇಶ್ ಕೆ, ಸೌಮ್ಯ ಬಾಲು, ಚೈತ್ರಾ ಚೇತನ್, ವಿವೇಕ್ ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.